ಹೆಲೋ, ಏನು ಕಲರ್ಸ್ ಇರ್ಬೋದು ಹೇಳಿ? ಇದು ಎಷ್ಟು ಸಕ್ಕದಾಗಿದೆ ಗೊತ್ತಾ ಕಲರ್ಸು? ಬನ್ನಿ, ಏನು ಅಂತ ನೋಡೋಣ. ಸಾಮಾನ್ಯ ಲೇಡೀಸ್ಗೆ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಸೊ ಎಷ್ಟು ಕಲರ್ಸ್ ಇರತ್ತಪ್ಪ ಅಂತಾರೆ. ಅದೇ ಜೆಂಟ್ಸ್ಗಾದರೆ ಕಲರ್ಸ್ ಇರಲ್ಲ. ಇದೆಲ್ಲಾನು ಪಂಚೆ. ಸೊ ನಿಮ್ಗೆ ಯಾವ್ದಾರ ಕಲರ್ ಕಲರ್ ಥರದ್ದು ಏನಾರ ಬೇಕು ಅನ್ನೋ ಥರ ಇದ್ರೆ, it's a pure silk dhoti. So open ಮಾಡಿ ನೋಡೋಣ ಏನೇನಿದೆ ಕಲರ್ಸು ಅಂತ. ಸಕ್ಕತ್ತಾಗಿದೆ, ಡಿಫ್ರೆಂಟ್ ಕಲರ್ಸ್. ಸೊ ನಿಮ್ಗೂ ಕಲರ್ಸ್ ಬರುತ್ತೆ ಇಲ್ಲಿ, ಪ್ರಿಟಿ ಸಿಲ್ಕ್ಸಲ್ಲಿ ಸಿಗತ್ತೆ. ಸೊ ಇದು ಡುವಲ್ ಶೇಡಲ್ಲಿ ಬರುತ್ತೆ, ದೊಡ್ಡ ಬಾರ್ಡರ್ ಬರುತ್ತೆ. ಇದು 3 ಇಂಚ್ ಬಾರ್ಡರ್, ₹5,880, 5880. ನಾನು ಹಾಗೆ ಪ್ರೈಸಸ್ ಕೂಡ ಹೇಳ್ತಾ ಹೋಗ್ತೀನಿ, ಈಸಿ ಆಗುತ್ತೆ ನಿಮಗೆ. ಇದು yellow colour, golden yellow, 6020, ₹6,020. ಇದು ರಾಣಿ ಪಿಂಕ್ ಆಗಿರುತ್ತೆ, 5880, ₹5,880. ಇದು ಆರೆಂಜ್ ಕಲರ್, 5880, ₹5,880. ಇದು ಆಫ್ ವೈಟ್ ಕಲರ್, ಲೈಟಾಗಿ ಕ್ರೀಮಿಶ್ ಥರ ಬರುತ್ತೆ. ಸೊ ಇದು ₹5,720, 5720 ಆಗುತ್ತೆ. ಇದು peachish pink, 5410, ₹5,410. ಇದು ಡುವಲ್ ಶೇಡಲ್ಲಿ ಬರೋದು, ಆರೆಂಜ್ ಕಲರ್. ಸೊ ಇದ್ರ ಪ್ರೈಸ್ ₹6,020, 6020. Ink blue ಅಂತೀವಲ್ಲ ಅದು. ಸೊ 5880, ₹5,080. ಇದು candy pink colour, small ಬಾರ್ಡ್ರಲ್ಲಿ, ₹5,550, 5550. ಆನಂದ ಬ್ಲೂ, 5410, ₹5,410. ರಾಮ ಗ್ರೀನ್, ₹5,410, 5410. Red colour, 5550, ₹5,550. Lemon yellow, ₹5,410, 5410. ಕ್ರೀಮಲ್ಲಿ ಚಿಕ್ಕ ಬಾರ್ಡರ್. ಸೊ ಇದ್ರ ಪ್ರೈಸ್ 5620, ₹5,620 ಆಗುತ್ತೆ. ಬಿಟ್ಟರೆ ಲೈಟ್ ಗ್ರೀನ್, ಒಂಥರ ಕೈಂಡ್ ಆಫ್ ಆಲಿವ್ ಗ್ರೀನ್ ಥರ. ಇದು 5410, ₹5,410. ಇದೆಲ್ಲ ಬಿಟ್ಟು ಹೆಂಗಸರೇ ಯಾಕೆ ಟಿಶ್ಯೂ ಸೀರೆ ಉಡಬೇಕು ಯಾವಾಗಲೂ? ನಾವು ಗಂಡಸ್ರಿಗೂ ಮಾಡಿಸಿದ್ದೀವಿ. ಪ್ಯೂರ್ ಟಿಶ್ಯೂ ಕಂಚಿ ಧೋತಿ ಬರುತ್ತೆ, ಸಕ್ಕತ್ತಾಗಿದೆ ಗೋಲ್ಡಲ್ಲಿ. ಸೊ ನೀವೇನಾದರೂ ಇಬ್ರು ಪೇರ್ ಮಾಡಬೇಕು, ಅವರು ಗೋಲ್ಡ್ ಉಟ್ಕೊಂತಾರೆ, ನೀವು ಗೋಲ್ಡ್ ಹಾಕೋಬೇಕು ಅನ್ನೋ ಥರ ಇದ್ರೆ, this is the one. Pure silk ಆಗಿರುತ್ತೆ ಧೋತಿ. ಇದು ಅಷ್ಟೇ, ಪ್ರೈಸ್ ಇದ್ರದ್ದು ₹9,810, 9810. ಈ ರೀತಿ ಇರುತ್ತೆ. ಸೊ ಈ ರೀತಿ ಪಂಚೆಗಳು ಡಿಫ್ರೆಂಟ್ ಕಲರ್ಸಲ್ಲಿ ನಿಮಗೆ ಪ್ರಿಟಿ ಸಿಲ್ಕ್ಸಲ್ಲಿ ಸಿಗುತ್ತೆ. ಶಾಪ್ ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ನೋಡಿ ಪರ್ಚೇಸ್ ಮಾಡ್ಬೋದು. Thank you.